ಎಲ್ಲರೂ ಮತದಾನ ಮಾಡಿ, ದಯವಿಟ್ಟು ನಿಮ್ಮ ಹಕ್ಕನ್ನು ಕಳ್ಕೊಬೇಡಿ. ಸ್ಪೆಷಲಿ ಈಗ ಹದಿನೆಂಟು ವರ್ಷದ ಮೊದಲನೇ ವೋಟ್ ಮಾಡುವಂಥ ಅಭ್ಯರ್ಥಿಗಳು ಯಾರೇ ಆಗಿರ್ಬೋದು, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ, ತುಂಬ ಪ್ರಜ್ಞೆಯಿಂದ ವೋಟ್ ಮಾಡಿ. ಯಾಕಂದರೆ ಇಡೀ ನೀವು ಮಾಡುವಂಥ ಒಂದೊಂದು ವೋಟು ಕೂಡ ತುಂಬ ಮಹತ್ವವಾಗಿರುತ್ತೆ ಮತ್ತು ಅದಕ್ಕೆ ದೊಡ್ಡ ಬೆಲೆ ಇದೆ. ಯಾರೋ ಹೇಳಿದ್ರು ಅಂತ ಮನೇಲಿ ಅಪ್ಪ ಅಮ್ಮ ಹೇಳ್ತಾರೆ, ಇದಕ್ಕೆ ನಮಗೆಲ್ಲ ಅವಾಗೆಲ್ಲ ಮಾ ಗೊತ್ತಾಗ್ತಿರ್ಲಿಲ್ಲ, ಏ ಇದಕ್ಕೆ ವೋಟ್ ಮಾಡು ಇದಕ್ಕೆ ವೋಟ್ ಮಾಡು ಅಂತ ಹೇಳೋರು.
ಏನ್ ತಗೋತಾ ಇದೆ ಗೊತ್ತಿಲ್ಲ. ಹ್ಮ್. ಬರ್ಲಿ ಬನ್ನಿ.
ಹಂಗೆ ಮಾಡಬೇಡಿ. ನೀವೊಂದು ಪ್ರಜ್ಞೆಯಲ್ಲಿ ಯೋಚನೆ ಮಾಡಿದ್ರೆ ನಾನು ಯಾರಿಗೂ ವೋಟ್ ಮಾಡ್ಬೋದು, ಎಲ್ಲಿ ನನ್ನ ದೇಶ ಸುರಕ್ಷಿತವಾಗಿರುತ್ತೆ, ಯಾರ್ಯಾರು ಎಷ್ಟೆಷ್ಟು ಕೆಲಸ ಮಾಡಿದ್ದಾರೆ, ಸೊ ಅದರಲ್ಲಿ ನಾನು ಇಂಥವ್ರಿಗೆ ವೋಟ್ ಮಾಡಿದ್ರೆ ನಮ್ಮ ದೇಶಕ್ಕೆ ಹೆಂಗೆ ಒಳ್ಳೇದಾಗತ್ತೆ, ನಮ್ಮ ಪ- ನಾವು ಒಬ್ಬ ಪ್ರಜೆಯಾಗಿ ನಮಗೆಷ್ಟು ಅನುಕೂಲಗಳು ಸಿಗುತ್ತೆ, ಮತ್ತು ಸ್ಪೆಷಲಿ ಬಡವ್ರ ಮಕ್ಕಳಿಗೆ ಮತ್ತು ಬಡವರಿಗೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋ ಅನ್ನೋದನ್ನ ಯೋಚನೆ ಮಾಡಿ ಅವ್ರಿಗೆ ವೋಟ್ ಮಾಡಿ ಅಷ್ಟೇ.
ಸರ್, ಯೂತ್ಗಳು ವೋಟ್ ಮಾಡೋ ಸಂಖ್ಯೆ ಕಮ್ಮಿ ಆಗ್ತಿದೆ, ಸೊ ಯಾವ ತರ ಕಿವಿ ಮಾತು ಕೊಡ್ತೀರಾ?
ಹಾ, ಎಲ್ಲ ಯೂತ್ಸು ದಯಮಾಡಿ ವೋಟ್ ಮಾಡಿ, ಬಿಡಬೇಡಿ. ಇವತ್ತು ಅದನ್ನ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆ ಮುಂದೆ ಈ ದೇಶನ ಕರ್ಕೊಂಡು ಹೋಗೋರೆ ನೀವು, ಮುಂದಿನ ಆಸ್ತಿನೇ ನೀವು, ಮುಂದಿನ ಎಲ್ಲವನ್ನೂ ಆ, ನೀವು ಮುಂದೆ ಬಂದು ವೋಟ್ ಮಾಡಿದಾಗಲೇ ನಮ್ಗೆಲ್ಲ ಹಕ್ಕುಗಳು ಸಿಗೋದು.
ಸರ್ ಬನ್ನಿ. ಹಿಂದೆ ಮುಂದೆ.
ಹಾಗಾಗಿ ಯಾರು ನೆಗ್ಲೆಕ್ಟ್ ಮಾಡಬೇಡಿ ಈ ವೋಟ್ನ.
ರಿತನ್ಯ ಮತ್ತು ಮೋನಿಶ್ ಯಾವಾಗ ವೋಟ್ ಮಾಡ್ತಾರೆ?
ಅವರು ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಮಾಡ್ಬೋದು. ಅವರು ರಿತನ್ಯ ಮತ್ತೆ ಮನುಷ್ಯ ಇಬ್ರು ಬಂದು ಮಾಡ್ತಾರೆ ಅವರು.
ಹ್ಮ್.
ಕಾಲ್ನಡಿಗೆಯಲ್ಲಿ ನಂಜನಗೂಡಿಗೆ ಹೋಗಿ ಬಂದ್ರಿ, ರೆಸ್ಟ್ ಮಾಡಿ ಬಂದ್ರಿ, ಆ ಎಕ್ಸ್ಪೀರಿಯನ್ಸ್.
ಹೌದು, ಹಾ ಹಾ.
ಸರ್ ಬನ್ನಿ ಗಾಡಿ ತಗೊಂಡು.
ನನಗೇನೋ ಅನಿಸ್ತು ಕಾಲ್ನಡಿಗೆಯಲ್ಲಿ ಹೋಗ್ಬೇಕು ಅಂತ.
ಹ್ಮ್ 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 ಹ್ಮ್.
ಸೊ ಹಂಗಾಗಿ ಒಂದು ಐದು ದಿವಸದಿಂದ ಕಾಲ್ನಡಿಗೆಯಲ್ಲಿ ಆ, ನ- ನಂಜುಂಡೇಶ್ವರನ್ಗೆ ಹೋಗಿ ಬಂದು ಆರಾಮಾಗಿದ್ದೀನಿ ಈಗ ನಾನು. ಅಂದರೆ ಜನರಲಿ ಯೂತ್ಸ್ ಇವಾಗ ಈ ಸ್ಯಾಟರ್ಡೆ ಸಂಡೇ ಅಂದರೆ ರಿಸಾರ್ಟ್ಸು ಪಬ್ಸ್ಗೂ ಹೋಗ್ತೀವಿ. ಹೌದು, ಅಫ್ಕೋರ್ಸ್ ನಾವು ಹೋಗ್ತೀವಿ, ಇಲ್ಲ ಅಂತಲ್ಲ. ಆ, ಅಲ್ಲೆಲ್ಲೋ ಒಂದು ಕಡೆ ತುಂಬ ಪಾರ್ಟಿ ಮಾಡೋದು ಉಂಟು, ಅದನ್ನು ಮಾಡಬಾರ್ದು ಅಂತಾನೂ ಅಲ್ಲ. ಆದರೆ ಈ ಮಧ್ಯೆ ಯೂತ್ಸು ಒಂಚೂರು ಅಂದರೆ ಯಾವಾಗಲೂ ಫೋನು ಮತ್ತು ಫೋನ್ ಇಟ್ಕೊಂಡೇ ಟೈಮ್ ವೇಸ್ಟ್ ಮಾಡ್ತಾರೆ. ಸೊ ಅದನ್ನೆಲ್ಲ ಬಿಟ್ಟು ಆರೋಗ್ಯದ ದೃಷ್ಟಿಯಿಂದ ಕೂಡ ನಡೆಯೋದು ತುಂಬ ಒಳ್ಳೆಯದು. ಯಾಕೆಂದರೆ ಈಗ ಎರಡನೇ ಕೋವಿಡ್ ಆದಮೇಲೆ ಕೆಲವು ಮೂಲಗಳ ಪ್ರಕಾರ ಗೊತ್ತಿಲ್ಲ ಏನಾಗಿದೆ ಅಂತ, ಚಿಕ್ಕ ಚಿಕ್ಕ ವಯಸ್ಸಿಗೆ ಹಾರ್ಟ್ ಸಮಸ್ಯೆ ಬಂದು ಎಲ್ಲರೂ ಪಾಪ ಸಾಯ್ತಾ ಇದ್ದಾರೆ. ಅದ್ರ ಮಧ್ಯೆ ಒಂದು ವ್ಯಾಯಾಮ ಅಥವಾ ನಮ್ಮ ಹಾರ್ಟಿಗೆ ಒಂದು ಒಳ್ಳೆ ಎಕ್ಸಸೈಸ್ ಅಂದರೆ ವಾಕಿಂಗು. ಸೊ ಹಂಗಾಗಿ ಆ ವಾಕಿಂಗ್ ಕೂಡ ಮಾಡಿ. ಆದರೆ ಈ ಓ, ದಯವಿಟ್ಟು ಪಾರ್ಟಿನೂ ಮಾಡಿ, ಇಲ್ಲ ಅಂತಲ್ಲ. <laughs> ಒಂದೊಂದು ನೂರು ನೂರು ಕಿಲೋಮೀಟರ್ ನಡೆಯೋಕ್ಕೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಅದು, ಆರೋಗ್ಯ ಚೆನ್ನಾಗಿರುತ್ತೆ. ಆಮೇಲೆ ಆ ಸುಮ್ಮನೆ ಒಬ್ಬೊಬ್ಬರೇ ನಡೆಯೋದ್ರಿಂದ ಒಳ್ಳೊಳ್ಳೆ ಯೋಚನೆಗಳು ಕೂಡ ಬರುತ್ತೆ.